ಇರೋದು ಭಾಳ ಮುಖ್ಯವಾಗಿ ಇವತ್ತಿನ ದಿವಸ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಿರೋದು ರಾಜ್ಯದ ಆರ್ಥಿಕ ಪರಿಸ್ಥಿತಿ. ಈ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಮೇಲೆ ದೇಶದ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಆ ದೇಶದ ಜನಜೀವನ, ನಾಡಿನ ಜನಜೀವನ, ಆಡಳಿತ, ಅಭಿವೃದ್ಧಿ ಇವೆಲ್ಲವೂ ಕೂಡ ಅದರ ಆರ್ಥಿಕ ನೀತಿಯ ಮೇಲೆ ಹೆಚ್ಚು ಹೋಗುವಂಥದ್ದು, ಆರ್ಥಿಕ ಪರಿಸ್ಥಿತಿ. ಇವತ್ತು ಕರ್ನಾಟಕದ ಆರ್ಥಿಕ ಸ್ಥಿತಿ ಅಧೋಗತಿ. ಹದಿನಾರು ಬಾರಿ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಆರ್ಥಿಕ ಎಳ್ಕಳಿ ಸಾಹಿತ್ಯಗೆ ನಾನು ನಮ್ಮೆಳ್ಕೊಂಬಿಟ್ಟಿಲ್ಲ ನೀವು. ಹದಿನಾರು ಸಾರಿ ಬಜೆಟ್ ಮಂಡಿಸಿರುವಂಥವ್ರು ಇವತ್ತು ಕೊಟ್ಟಿರುವಂಥದ್ದು ಎಲ್ಲಿಗೆ ಕತೆ? ನೋ. ಈಗ ಈ ತಮ್ಮ ವೈಯಕ್ತಿಕ ಚಪಲ ಯಾವುದು? ಫ್ರೀ ಬೀಸ್ ಯಾವ ಸರ್ಕಾರಗಳು ಕೊಟ್ಟಿಲ್ಲ. ಇದನ್ನು ಸರ್ಕಾರಗಳು ಕೊಡ್ತಾ ಇದ್ದು ಸಬ್ಸಿಡಿ ಕೊಡ್ತಾ ಇದೆ. ಫಲಾನುಭವಿದು ಮೂವತ್ತು ಪರ್ಸೆಂಟು ಎಪ್ಪತ್ತು ಪರ್ಸೆಂಟ್ ಸರ್ಕಾರ ಅಂತ ಕೊಡ್ತಾಯಿದ್ರು, ಜವಾಬ್ದಾರಿ ಇರ್ತಾಯಿತ್ತು. ಈಗೇನಿಲ್ಲ ನಿಮ್ಗೆ. ಎರಡು ಸಾವಿರ ರೂಪಾಯಿ ಫ್ರೀ, ಬಸ್ ಫ್ರೀ. ಅಲ್ಲಿ ಏನಪ್ಪ ಅಂತಂದರೆ ನೀವು ಗಂಡಸರಿಗೇನೂ ಇಲ್ಲ, ಬರೀ ಹೆಂಗಸರಿಗೆ. ಮನೆಯಲ್ಲಿ ಹೆಂಗೆ ಒಡಕ್ ತಂದಿಟ್ಬಿಟ್ಟಿದ್ದೀರಾ ಅಂದರೆ ನಿಮ್ಗೆ ಗೊತ್ತಾಗಲ್ಲ ಸಿದ್ದರಾಮಯ್ಯನವರೇ. ಯಾಕೆಂದರೆ ನಿಮ್ಗೆ ಅದರ ಅರಿವೇ ಇಲ್ಲ. ನಿಮ್ಗೆ ನಿಮ್ಮ ನಿಮ್ಮ ಫ್ರೀ ಬೀಸಿಂದ ಇವತ್ತು ಮನೆಗಳು ಎಷ್ಟು ಒಡೆದೋಗಿದ್ದಾವೆ ಅಂತಕ್ಕಂಥದ್ದು. ಹೆಂಡ್ತಿ ನಿನ್ನ ದುಡ್ಡು ಬೇಡ, ಕಾಸು ಬೇಡ, ಬತ್ತೀನಿ ನಾಲ್ಕೈದು ದಿವಸ ತಿರ್ಗಾಡ್ಕತೀನಿ, ಪುಕ್ಸಾಟೆ ಹೋಯ್ತಾಳೆ ಅತ್ತ ಕಡೆ, ಬಟ್ ಮನೆ ಹಾಳಾಗೋಗಿದ್ದಾವ್ರಿ. ಒಂದು ಸರ್ವೆ ಮಾಡಿಸಿ, ಅದನ್ನು ಒಂದು ಸಮೀಕ್ಷೆ ಮಾಡಿಸಿ. ನೀವು ಯಾರ್ಯಾರು ಆರ್ಥಿಕ ತಜ್ಞರು, ಸಾಮಾಜಿಕ ಇವರು ಮಾಡಿಸಿ, ಏನಾಗಿದ್ದಾವೆ ಇವತ್ತು ಕುಟುಂಬಗಳ ಕಥೆಗಳು ನಿಮ್ಮ ಇದರಿಂದ ಹೋಲಿದ್ರಿಂದ ಎಷ್ಟರ ಮಟ್ಟಿಗೆ ರಾಜ್ಯದ ಅಭಿವೃದ್ಧಿಯಾಗಿದೆ ಅಂತಕ್ಕಂಥದ್ದು ಸರ್ವೆ ಮಾಡಿಸಿ. ಒಂದು ಒಂದು ಮಾನದಂಡನೇ ಇಲ್ವೇ ಇದಕ್ಕೆ? ಎರಡು ಸಾವಿರ ರೂಪಾಯಿಗೆ ಮಾನದಂಡನೇ ಇಲ್ವಾ? ಎಲ್ಲರಿಗೂ ಕೊಡ್ತೀವಿ ನಾವು. ಅರೆ, ಈಗ ಒಂದು ಓಲ್ಡ್ ಏಜ್ ಪೆನ್ಷನ್ಗೆ ಮಾನದಂಡ ಇದೆ. ಓಲ್ಡ್ ಏಜ್ ಪೆನ್ಷನ್ ನಿನಗೆ ಅರವತ್ತೈದು ವರ್ಷ ಆಗಿರಬೇಕು ಮಾನದಂಡ. ಹ್ಯಾಂಡಿಕ್ಯಾಪ್ಡ್ ನೀನು ಅರವತ್ತು ಎಪ್ಪತ್ತು ಪರ್ಸೆಂಟ್ ಹ್ಯಾಂಡಿಕ್ಯಾಪ್ಡ್ ಆಗಿರಬೇಕು ನೀನು, ಸರ್ಟಿಫಿಕೇಟ್ ತೊಗೊಂಬ ಡಾಕ್ಟ್ರಿಂದ. ಅರೆ, ಇದಕ್ಕೆ ಯಾವುದು ಮಾನದಂಡ ಇಲ್ವ ಎರಡು ಸಾವಿರ ರೂಪಾಯಿಗೆ? ಅಲ್ಲಿ ಎಲ್ಲಿಗೆ ಜನರ ಬೆವರಿನ ಶ್ರಮದ ದುಡಿಮೆಯ ಖಜಾನೆ ಯಾವ ರೀತಿ ಕಟ್ ಖರ್ಚು ಮಾಡ್ತಾ ಇದ್ದೀರಾ ನೀವು? ದೊಡ್ಡ ಆರ್ಥಿಕ ತಜ್ಞರು ಅಂತೀರ ಸಿದ್ದರಾಮಯ್ಯ. No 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 no.
ಅದೆಲ್ಲ ಇದು. ಹಾಗಾಗಿ ಇವತ್ತು ಜಾತಿ ಜನಗಣತಿ ಏನಾಯಿತು? ಜಾತಿ ಜನಗಣತಿಯ ಮೇಲೇ ನಿಮ್ಮ ಬಡ್ಜೆಟ್ ಆಗಬೇಕಾಗಿತ್ತು. ಆಗ ಅದು ಎಲ್ಲರ ಸ್ಪರ್ಶಿ ಆಗ್ತಾ ಇತ್ತು. ಈಗ ನೀವು ಸುಮ್ಮ ಸುಮ್ಮನೆ ಎಲ್ಲರ ಸ್ಪರ್ಶಿ ಇದು ಅಂತ ಹೇಳೋದು ಎಲ್ಲಿದೆ ಎಲ್ಲರ ಸ್ಪರ್ಶಿ? ನೋ, ಗಂಡಸರಿಗೆ ಸ್ಪರ್ಶನೇ ಆಗ್ತಾ ಇಲ್ವಲ್ಲ ಇದರಲ್ಲಿ, ನಿಮ್ಮ ಬಡ್ಜೆಟಲ್ಲಿ. ಮನೆ ಒಡೆದಾಕ್ಬಿಟ್ರಿ, ಮನೆ ಹಾಳಾಗೋಗ್ತಾವೆ. ಮತ್ತು ಯಾತಕ್ಕೋಸ್ಕರ ಇಷ್ಟು ಸಾಲ ಮಾಡ್ತಾ ಇದ್ದೀರಿ ನೀವು? ಈ ಸಾಲ ಮಾಡಿ ಮತ್ತು ಏನಾದರೂ ಒಂದು ಒಂದು ಜನ ಭಾಳ ವರ್ಷ ನೆನೆಸ್ಕೊಳ್ಳುವಂಥದ್ದು ಏನಾದ್ರು ಕಾರ್ಯಕ್ರಮ ಆಗ್ತಾ ಇದೆ? ಇಲ್ಲ. ಸಾಲ ಮಾಡಿ ಫ್ರೀ ಕೊಡ್ತಾ ಇದ್ದೀರ. ಛೇ ಛೇ, ಯಾರು ನಿಮ್ಮನ್ನು ಆರ್ಥಿಕ ತಜ್ಞ ಅಂತ ಯಾರು ಹೇಳ್ತಾರೆ ನಿಮ್ಮನ್ನು? ಯಾರು ಹೇಳ್ತಾರೆ ನಿಮಗೆ? ಛೇ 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 ಛೇ.